ನಮಸ್ಕಾರ ಸ್ನೇಹಿತರೆ, GPSTRಗೆ ಸಂಬಂಧಪಟ್ಟಂತೆ ಆಧುನಿಕ ಆವರ್ತಕ ಕೋಷ್ಟಕವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಲು ಒಂದು ಕೋಡ್ ವರ್ಡನ್ನು ನಾನು ಕ್ರಿಯೇಟ್ ಮಾಡಿದ್ದೇನೆ. ಅದನ್ನು ಹೇಗಪ್ಪ ಅಂತಂದರೆ, ಮೊದಲನೇ ಗುಂಪನ್ನು ನೆನಪಲ್ಲಿಟ್ಟುಕೊಳ್ಳಲು ಒಂದು ಕೋಡ್ ವರ್ಡ್ ಏನಪ್ಪ ಅಂತಂದರೆ, ಹಾಲಿನ ಕಂಪಿಗೆ ರಂಭ ಕಾಶಿ ಫರಾರಿ. ಹಾ ಅಂತಂತಂದರೆ ಹೈಡ್ರೋಜನ್ನು, ಲಿ ಅಂತಂದರೆ ಲೀಥಿಯಮ್ಮು, ನಾ ಅಂತಂತಂದರೆ ನೇಟ್ರಿಯಮ್ ಅಥವಾ ಸೋಡಿಯಂ, ಕಂಪಿಗೆ ಅಂತಂದರೆ ಕೇಲಿಯಂ ಅಥವಾ ಪೊಟ್ಯಾಷಿಯಂ, ರಂಭ ಅಂತಂದರೆ RB rubidium, Kashi ಅಂತಂದರೆ ಸೀಸಿಯಂ, ಅದೇ ಥರ ಫರಾರಿ ಅಂತಂದರೆ ಫ್ರಾನ್ಷಿಯಂ. ಅದೇ ತರಹ ಗ್ರೂಪ್ 2 ಅಥವಾ ಗುಂಪು 2ನ್ನು ನೆನಪಲ್ಲಿಟ್ಟುಕೊಳ್ಳಲು ಒಂದು ಕೋಡ್ ವರ್ಡ್ ಏನಪ್ಪ ಅಂತಂದರೆ, ಬೆಂಗಳೂರು, ಮಂಗಳೂರು, ಕಾರವಾರ, ಸಿರಿ, ಬಾರ ಅಂತಂತಂದರೆ, ಈ ಎರಡನೇ ಗುಂಪಿನಲ್ಲಿ ಬೆಂಗಳೂರು ಅಂತಂದರೆ ಬೆರಿಲಿಯಂ, ಮಂಗಳೂರು ಅಂತಂದರೆ ಮೆಗ್ನೀಷಿಯಂ, ಕಾರವಾರ ಅಂತಂದರೆ ಕ್ಯಾಲ್ಶಿಯಂ, ಸಿರಿ ಅಂದರೆ ಸ್ಟ್ರಾನ್ಷಿಯಂ, ಬಾ ಅಂತಂತಂದರೆ ಬೇರಿಯಂ, ರಾ ಅಂತಂತಂದರೆ ರೇಡಿಯಂ. ಇನ್ನು ಮುಂದೆ ಮೂರನೇ ಗ್ರೂಪು, ನಾಲ್ಕನೇ ಗ್ರೂಪು ಮತ್ತು ಎಷ್ಟು 18 ಗ್ರೂಪ್ಗಳಿದ್ದಾವೆ, ಅವೆಲ್ಲವನ್ನೂ ಕೂಡ ಕೋಡ್ ವರ್ಡನ್ನು ನಾನು ಕ್ರಿಯೇಟ್ ಮಾಡಿ ನಿಮಗೆ ತಲುಪಿಸುವ ಪ್ರಯತ್ನ ನಾನು ಮಾಡ್ತೇನೆ. ಧನ್ಯವಾದಗಳು ಸ್ನೇಹಿತರೆ.